ನಮಸ್ಕಾರ, ಎಲ್ರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಭಾರತದ ಸಂವಿಧಾನದ ಪೀಠಿಕೆ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ.
ಹಾ, ಕೆಲವೇ ಕೆಲವು ಶಬ್ದಗಳು ಅಲ್ವಾ? ಆದ್ರೆ ಅದರಲ್ಲಿ ಇಡೀ ದೇಶದ, ಅಂದ್ರೆ ಒಂದು 140 ಕೋಟಿ ಜನರ ಕನಸುಗಳು, ಭವಿಷ್ಯ ಎಲ್ಲ ಅಡಗಿದೆ ಅಂತಾರೆ.
ಹೌದು, ಖಂಡಿತ. ಇದು ಸುಮ್ಮನೆ ಒಂದು ಮುನ್ನುಡಿಯಲ್ಲ. ಇದನ್ನ ಏನಂತಾರೆ, ಸಂವಿಧಾನದ ಆತ್ಮ ಅಂತಾರೆ. ಕೆಲವರು ಗುರುತಿನ ಚೀಟಿ ಅಂತಾರೆ.
ಗುರುತಿನ ಚೀಟಿ.
ಹೌದು, ಯಾಕಂದ್ರೆ ನಮ್ಮ ಪೂರ್ತಿ ಸಂವಿಧಾನ ಯಾವ ತತ್ವಗಳ ಮೇಲೆ ನಿಂತಿದೆ, ಅದರ ಉದ್ದೇಶಗಳೇನು ಅನ್ನೋದರ ಸಾರಾಂಶ ಇದು ಒಂದು. ನಮ್ಮ ದೇಶದ DNA ಇದ್ದಾಗೆ.
DNA, ಅದು ಒಳ್ಳೆ ಹೋಲಿಕೆ.
ಹಾಗಾದ್ರೆ ಮೊದಲನೇ ಸಾಲೆ ಇದೆಯಲ್ಲ, ಭಾರತದ ಪ್ರಜೆಗಳಾದ ನಾವು, ಇದು ಎಷ್ಟು ಮುಖ್ಯ? ಇದರ ಅರ್ಥ ಏನು?
ಹಾ, ನೋಡಿ, ಆ ಪದಗಳಲ್ಲೇ ದೊಡ್ಡ ಶಕ್ತಿ ಇದೆ. We the people of India ಅಂದ್ರೆ ಈ ಸಂವಿಧಾನವನ್ನ ನಮ್ಗೆ ಯಾರೋ ರಾಜ್ರು ಕೊಟ್ಟಿದ್ದಲ್ಲ ಅಥವಾ ಬ್ರಿಟಿಷರು ಬಿಟ್ಟೋಗಿದ್ದಲ್ಲ. ಇದನ್ನ ಭಾರತದ ಜನರೇ, ನಾವೇ ನಮ್ಮ ಪ್ರತಿನಿಧಿಗಳ ಮೂಲಕ, ಅಂದ್ರೆ ಸಂವಿಧಾನ ಸಭೆ ಅಂತ ಇತ್ತಲ್ಲ, ಅಲ್ಲಿ ರಚನೆ ಮಾಡಿ ನಮ್ಗೆ ನಾವೇ ಕೊಟ್ಕೊಂಡಿದ್ದು.
ಅಂದ್ರೆ ಅಂತಿಮ ಅಧಿಕಾರ ಇರೋದು ಜನರಲ್ಲಿ ಅಂತ.
ಅದೇ, ಖಂಡಿತ. ಅಧಿಕಾರ ಕೆಳಗಿನಿಂದ ಮೇಲೆ ಹೋಗುತ್ತೆ, ಜನರಿಂದ ಸರ್ಕಾರಕ್ಕೆ.
ಸರಿ ಸರಿ. ಹಾಗಾದ್ರೆ ಈ ನಾವು ಅಂದ್ರೆ ಭಾರತದ ಜನರು ನಮ್ಮ ದೇಶ ಹೇಗಿರ್ಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ದೀವಿ ಅಂತ ಹೇಳುತ್ತೆ ಪೀಠಿಕೆ. ಆ ಸಂಕಲ್ಪ ಏನು?
ಹೌದು, ಒಂದು ಸಾಲಮ್ ರಿಸಾಲ್ವ್ ಅಂತಾರಲ್ಲ, ಶ್ರದ್ಧಾಪೂರ್ವಕ ಸಂಕಲ್ಪ. ಆಮೇಲೆ 5 ಮುಖ್ಯವಾದ ಪದಗಳು ಬರ್ತವೆ. ಇವು ನಮ್ಮ ದೇಶದ ಸ್ವರೂಪವನ್ನ ಹೇಳುತ್ತೆ.
5 ಪದಗಳು. ಓಕೆ, ಮೊದಲನೇದು.
ಮೊದಲನೇದು ಸಾರ್ವಭೌಮ.
ಸಾವ್ರೇನ್.
ಸಾರ್ವಭೌಮ ಅಂದ್ರೆ ನಾವು ಸ್ವತಂತ್ರರು, ನಮ್ಮ ನಿರ್ಧಾರಗಳನ್ನ ನಾವೇ ತಗೊಳ್ತೀವಿ.
ಅಂದ್ರೆ?
ನಮ್ಮ ದೇಶದ ಒಳಗಿನ ವಿಷಯಗಳಾಗಿರ್ಲಿ ಅಥವಾ ಬೇರೆ ದೇಶಗಳ ಜೊತೆಗಿನ ಸಂಬಂಧಗಳಾಗಿರ್ಲಿ.
ವಿದೇಶಾಂಗ ನೀತಿ, ಒಪ್ಪಂದಗಳು.
ಹೌದು, ಎಲ್ಲದರಲ್ಲೂ ನಾವೇ ನಿರ್ಧಾರ ತಗೊಳ್ತೀವಿ. ಬೇರೆ ಯಾವ ದೇಶದ ಹತೋಟಿಯೂ ನಮ್ಮ ಮೇಲಿಲ್ಲ. ಸಂಪೂರ್ಣ ಸ್ವತಂತ್ರರು.
ಸ್ಪಷ್ಟವಾಯ್ತು, ನಮ್ಮ ದಾರಿ, ನಮ್ಮ ನಿರ್ಧಾರ. ಸರಿ, ಆಮೇಲೆ?
ಎರಡನೇದು ಸಮಾಜವಾದಿ.
ಸೋಷಿಯಲಿಸ್ಟ್.
ಸಮಾಜವಾದಿ ಇದು
ಇದು ಮೂಲ ಪೀಠಿಕೆಯಲ್ಲಿತ್ತಾ? ನನಗೆ ನೆನಪಿರೋ ಹಾಗೆ ಇದನ್ನ ಆಮೇಲೆ ಸೇರಿಸಿದ್ದಲ್ವಾ?
ಹೌದು ಹೌದು, ಸಮಾಜವಾದಿ ಮತ್ತೆ ಇದರ ನಂತರ ಬರುವ ಪಂಥ ನಿರಪೇಕ್ಷ, ಸೆಕ್ಯುಲರ್. ಈ ಎರಡೂ ಪದಗಳನ್ನ 1976ರಲ್ಲಿ 42ನೇ ತಿದ್ದುಪಡಿ ಮೂಲಕ ಸೇರಿಸಿದ್ದು. ಜನವರಿ 1977ರಿಂದ ಜಾರಿಗೆ ಬಂತು.
ಓಕೆ, 42ನೇ ತಿದ್ದುಪಡಿ. ಹಾಗಾದ್ರೆ ಈ ಸಮಾಜವಾದಿ ಅನ್ನೋ ಪದದ ಅರ್ಥ ಏನು ಇಲ್ಲಿ? ಕಮ್ಯುನಿಸ್ಟ್ ದೇಶಗಳ ತರನಾ?
ಇಲ್ಲ ಇಲ್ಲ, ಖಂಡಿತ ಅಲ್ಲ. ಭಾರತದ ಸಮಾಜವಾದ ಬೇರೆ. ಇದನ್ನ ಪ್ರಜಾಸತ್ತಾತ್ಮಕ ಸಮಾಜವಾದ, ಅಂದ್ರೆ ಡೆಮೊಕ್ರೆಟಿಕ್ ಸೋಷಿಯಲಿಸಂ ಅಂತ ಕರೀತಾರೆ.
ಪ್ರಜಾಸತ್ತಾತ್ಮಕ ಸಮಾಜವಾದ ಅಂದ್ರೆ
ಅಂದ್ರೆ ಇದರ ಗುರಿ ಎಲ್ಲಾ ಫ್ಯಾಕ್ಟರಿಗಳನ್ನ, ಆಸ್ತಿಗಳನ್ನ ಸರ್ಕಾರದ ವಶಕ್ಕೆ ತಗೊಳ್ಳೋದಲ್ಲ. ಅದು ಕಮ್ಯುನಿಸ್ಟ್ ಸಿದ್ಧಾಂತ.
ನಮ್ಮ ಗುರಿ ಬೇರೆ. ಆದಾಯದಲ್ಲಿರೋ ಅಂತರ, ಜನರ ಜೀವನ ಮಟ್ಟದಲ್ಲಿರೋ ವ್ಯತ್ಯಾಸ, ಇದನ್ನೆಲ್ಲ ಕಮ್ಮಿ ಮಾಡೋದು. ಬಡತನ, ಅನಾರೋಗ್ಯ, ಅಜ್ಞಾನ, ಅವಕಾಶಗಳಲ್ಲಿರೋ ಅಸಮಾನತೆ, ಇದನ್ನೆಲ್ಲ ಹೋಗಲಾಡಿಸ್ಬೇಕು.
ಆದ್ರೆ
ಆದ್ರೆ ಇದನ್ನೆಲ್ಲ ಮಾಡ್ಬೇಕಾಗಿರೋದು ಪ್ರಜಾಸತ್ತಾತ್ಮಕ ರೀತಿಯಲ್ಲಿ, ಚುನಾವಣೆ, ಕಾನೂನು, ಚರ್ಚೆ ಮೂಲಕ, ಹಿಂಸೆಯಿಂದಲ್ಲ.
ಅಂದ್ರೆ ಎಲ್ಲರಿಗೂ ಜೊತೆಯಾಗಿ ಬೆಳೆಯೋಕೆ ಅವಕಾಶ ಕೊಡೋದು. ಸಾರ್ವಜನಿಕ ವಲಯ, ಖಾಸಗಿ ವಲಯ ಎರಡೂ ಇರುತ್ತೆ. ಮಿಕ್ಸ್ಡ್ ಎಕಾನಮಿ ಅಂತೀವಲ್ಲ, ಆ ಥರ.
ಹೌದು, ಅದೇ ಮಿಶ್ರ ಆರ್ಥಿಕತೆ. ಇದರಲ್ಲಿ ಗಾಂಧೀಜಿಯವರ ವಿಚಾರಗಳ ಪ್ರಭಾವ ಸ್ವಲ್ಪ ಹೆಚ್ಚಿದೆ ಅಂತಾನೂ ಹೇಳ್ಬಹುದು ಮಾರ್ಕ್ಸ್ವಾದಕ್ಕಿಂತ.
ಸರಿ, ಮುಖ್ಯ ಉದ್ದೇಶ ಅಸಮಾನತೆ ಕಡಿಮೆ ಮಾಡೋದು, ಅರ್ಥ ಆಯ್ತು. ಆಮೇಲೆ ಮೂರನೇ ಪದ ನೀವು ಹೇಳಿದ್ರಿ, ಅದನ್ನು 42ನೇ ತಿದ್ದುಪಡಿಯಲ್ಲಿ ಸೇರಿಸಿದ್ದು ಅಂತ.
ಹೌದು, ಪಂಥ ನಿರಪೇಕ್ಷ.
ಸೆಕ್ಯುಲರ್.
ಸೆಕ್ಯುಲರ್. ಇದು ಕೂಡ ಬಹಳ ಚರ್ಚೆಯಾಗುವಂಥ ಪದ. ಇದರ ಅರ್ಥ ಏನು ನಮ್ಮ ಸಂವಿಧಾನದ ಪ್ರಕಾರ?
ನಿಜ. ಪಂಥ ನಿರಪೇಕ್ಷ ಅಂದ್ರೆ ಮೊದಲನೇದಾಗಿ ಭಾರತ ಸರ್ಕಾರಕ್ಕೆ ಅಂತ ಯಾವ ಒಂದು ಅಧಿಕೃತ ಧರ್ಮವೂ ಇಲ್ಲ. State has no official religion.
Okay, ಸರ್ಕಾರಕ್ಕೆ ಧರ್ಮ ಇಲ್ಲ.
ಹೌದು. ಆದರೆ ಸರ್ಕಾರ ಧರ್ಮದ ವಿರೋಧಿಯಲ್ಲ ಅಥವಾ ಅಧಾರ್ಮಿಕವೂ ಅಲ್ಲ. ಸರ್ಕಾರ ಎಲ್ಲಾ ಧರ್ಮಗಳನ್ನ ಸಮಾನವಾಗಿ ನೋಡುತ್ತೆ, ಗೌರವಿಸುತ್ತೆ ಮತ್ತೆ ರಕ್ಷಿಸುತ್ತೆ.
ಎಲ್ಲಾ ಧರ್ಮಗಳಿಗೂ ಸಮಾನ ಗೌರವ.
ಧರ್ಮದ ಆಧಾರದ ಮೇಲೆ ಯಾರ ಜೊತೆನೂ ತಾರತಮ್ಯ ಮಾಡೋ ಹಾಗಿಲ್ಲ. ಪ್ರತಿಯೊಬ್ಬರಿಗೂ ಅವರವರ ನಂಬಿಕೆ, ಧರ್ಮವನ್ನ ಆಚರಿಸೋಕೆ, ಪ್ರಚಾರ ಮಾಡೋಕೆ ಸ್ವಾತಂತ್ರ್ಯ ಇದೆ. ನಮ್ಮ ಮೂಲಭೂತ ಹಕ್ಕುಗಳಲ್ಲೇ ಇದೆ, ಆರ್ಟಿಕಲ್ 25ರಿಂದ 28.
ಸರಿ. ಆದ್ರೆ ನಮ್ಮ ಸೆಕ್ಯುಲರಿಸಂ ಪಾಶ್ಚಿಮಾತ್ಯ ದೇಶಗಳಿಗಿಂತ ಬೇರೆ ತರ ಅಂತ ಹೇಳ್ತಾರಲ್ಲ, ಅದು ಹೇಗೆ? ಹೌದು, ಅಲ್ಲೊಂದು ವ್ಯತ್ಯಾಸ ಇದೆ. ಪಶ್ಚಿಮದಲ್ಲಿ ಸಾಮಾನ್ಯವಾಗಿ ಧರ್ಮ ಮತ್ತು ಸರ್ಕಾರ ಪೂರ್ತಿ ಬೇರೆ ಬೇರೆ. ಸರ್ಕಾರ ಧಾರ್ಮಿಕ ವಿಷಯಗಳಲ್ಲಿ ತಲೆ ಹಾಕೋದೇ ಇಲ್ಲ, ಒಂದು ಗೋಡೆ ಇದ್ದ ಹಾಗೆ. ಆದ್ರೆ ಭಾರತದಲ್ಲಿ ನಾವು ಇದನ್ನ ಸಕಾರಾತ್ಮಕ ಪಂಥನಿರಪೇಕ್ಷತೆ ಅಥವಾ ಪಾಸಿಟಿವ್ ಸೆಕ್ಯುಲರಿಸಂ ಅಂತ ಕರಿಬಹುದು. ಅಂದ್ರೆ ಸರ್ಕಾರ ಸಾಮಾನ್ಯವಾಗಿ ತಟಸ್ಥವಾಗಿರುತ್ತೆ.
ಆದರೆ
ಅಗತ್ಯ ಬಿದ್ರೆ ಸಮಾಜ ಸುಧಾರಣೆಗೋಸ್ಕರ ಅಥವಾ ಸಾರ್ವಜನಿಕ ಶಾಂತಿ, ಆರೋಗ್ಯ, ನೈತಿಕತೆ ಕಾಪಾಡೋಕೆ ಸರ್ಕಾರ ಧಾರ್ಮಿಕ ಆಚರಣೆಗಳಲ್ಲೂ ಮಧ್ಯಪ್ರವೇಶ ಮಾಡಬಹುದು.
ಉದಾಹರಣೆಗೆ?
ಉದಾಹರಣೆಗೆ ಅಸ್ಪೃಶ್ಯತೆ ನಿವಾರಣೆ ಮಾಡಿದ್ದು, ಸತಿ ಪದ್ಧತಿ ರದ್ದು ಮಾಡಿದ್ದು, ಇವೆಲ್ಲ ಒಂದ್ರೀತಿ ಧಾರ್ಮಿಕ ಆಚರಣೆಗಳು ಅಂತ ಕೆಲವರು ವಾದಿಸ್ತ್ರೂ ಸಮಾಜದ ಹಿತಕ್ಕಾಗಿ ಸರ್ಕಾರ ಕಾನೂನು ತಂತು.
ಅರ್ಥವಾಯ್ತು. ಸಮಾನ ಗೌರವ ಇದೆ, ಆದರೆ ಸಮಾಜಕ್ಕೆ ಕೆಟ್ಟದಾದ್ರೆ ಸರ್ಕಾರ ಸುಮ್ಮನೆ ಕೂರೋಲ್ಲ. ಓಕೆ, ಹಾಗಾದ್ರೆ ಸಾರ್ವಭೌಮ, ಸಮಾಜವಾದಿ, ಪಂಥನಿರಪೇಕ್ಷ ಆಯ್ತು. ನಾಲ್ಕನೇದು?
ನಾಲ್ಕನೇದು ಪ್ರಜಾಸತ್ತಾತ್ಮಕ.
ಡೆಮೊಕ್ರಾಟಿಕ್.
ಡೆಮೊಕ್ರೆಟಿಕ್ ಪ್ರಜಾಪ್ರಭುತ್ವ ಅಂದ್ರೆ ಚುನಾವಣೆ, ವೋಟ್ ಹಾಕೋದು ಅಷ್ಟೇನಾ?
ಖಂಡಿತ ಇಲ್ಲ, ಅದು ಕೇವಲ ಒಂದು ಭಾಗ ಅಷ್ಟೇ. ಪೀಠಿಕೆ ಹೇಳೋ ಪ್ರಜಾಪ್ರಭುತ್ವ ಅದಕ್ಕಿಂತ ಬಹಳ ವಿಶಾಲವಾದದ್ದು.
ವಿಶಾಲವಾದದ್ದು ಅಂದ್ರೆ?
ಇದು ಕೇವಲ ರಾಜಕೀಯ ಪ್ರಜಾಪ್ರಭುತ್ವ ಅಷ್ಟೇ ಅಲ್ಲ. ಅಂದ್ರೆ ಚುನಾವಣೆ, ಸರ್ಕಾರ, ಕಾನೂನಿನ ಆಡಳಿತ, ವಯಸ್ಕರ ಮತದಾನ, ಇವೆಲ್ಲ ರಾಜಕೀಯ ಪ್ರಜಾಪ್ರಭುತ್ವ. ಇದರ ಜೊತೆಗೆ ಪೀಠಿಕೆ ಸಾಮಾಜಿಕ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವದ ಬಗ್ಗೆನೂ ಮಾತಾಡುತ್ತೆ.
ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ, ಅದನ್ನ ಸ್ವಲ್ಪ ವಿವರಿಸ್ತೀರಾ?
ಸಾಮಾಜಿಕ ಪ್ರಜಾಪ್ರಭುತ್ವ ಅಂದ್ರೆ ಸಮಾಜದಲ್ಲಿ ಎಲ್ಲರೂ ಸಮಾನರು ಅನ್ನೋ ಭಾವನೆ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿ ಇವು ಅದರ ಆಧಾರ. ಜಾತಿ, ಧರ್ಮ, ಲಿಂಗ, ಹುಟ್ಟಿದ ಸ್ಥಳ ಈ ಆಧಾರದ ಮೇಲೆ ತಾರತಮ್ಯ ಇರಬಾರದು.
ಸರಿ.
ಡಾಕ್ಟರ್ ಅಂಬೇಡ್ಕರ್ ಅವರೇ ಹೇಳಿದ್ರು, ಸಾಮಾಜಿಕ ಪ್ರಜಾಪ್ರಭುತ್ವ ಇಲ್ಲದೆ ರಾಜಕೀಯ ಪ್ರಜಾಪ್ರಭುತ್ವ ಜಾಸ್ತಿ ಕಾಲ ಉಳಿಯೋಲ್ಲ ಅಂತ.
ಹೌದು, ನಿಜ. ಇನ್ನು ಆರ್ಥಿಕ ಪ್ರಜಾಪ್ರಭುತ್ವ?
ಆರ್ಥಿಕ ಪ್ರಜಾಪ್ರಭುತ್ವ ಅಂದ್ರೆ ಆರ್ಥಿಕ ನ್ಯಾಯ. ದುಡ್ಡಿನ ಆಧಾರದ ಮೇಲೆ ತಾರತಮ್ಯ ಇರಬಾರದು. ದೇಶದ ಸಂಪತ್ತು ಕೆಲವೇ ಜನರ ಕೈಯಲ್ಲಿ ಸೇರ್ಬಾರದು. ಎಲ್ರಿಗೂ ಬದುಕೋಕೆ ದಾರಿ, ಅಂದ್ರೆ ಜೀವನೋಪಾಯಕ್ಕೆ ಸಮಾನ ಅವಕಾಶಗಳು ಸಿಗಬೇಕು.
ಇದಕ್ಕೆ ನಮ್ಮ DSP, ರಾಜ್ಯನೀತಿ ನಿರ್ದೇಶಕ ತತ್ವಗಳು ಸಹಾಯ ಮಾಡ್ತವಲ್ವಾ?
ಹೌದು, ಡಿಎಸ್ಪಿಗಳು ಈ ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯವನ್ನ ಸಾಧಿಸೋಕೆ ಸರ್ಕಾರಕ್ಕೆ ಮಾರ್ಗದರ್ಶನ ನೀಡುತ್ತವೆ.
ಓ, ಅಂದ್ರೆ ಪ್ರಜಾಸತ್ತಾತ್ಮಕ ಅನ್ನೋ ಒಂದು ಪದದ ಹಿಂದೆ ಇಷ್ಟೆಲ್ಲ ಆಳವಾದ ಅರ್ಥ ಇದೆ. ರಾಜಕೀಯ, ಸಾಮಾಜಿಕ, ಆರ್ಥಿಕ ಮೂರೂ ಕ್ಷೇತ್ರಗಳಲ್ಲಿ ಪ್ರಜಾಪ್ರಭುತ್ವ. ಸರಿ. ಈ ಸಾಲಿನ ಕೊನೆಯ ಪದ, ಐದನೇದು.
ಐದನೇದು ಗಣರಾಜ್ಯ, ರಿಪಬ್ಲಿಕ್.
ರಿಪಬ್ಲಿಕ್, ಗಣರಾಜ್ಯ. ಇದಕ್ಕೂ ಪ್ರಜಾಪ್ರಭುತ್ವಕ್ಕೂ ಏನು ವ್ಯತ್ಯಾಸ?
ಮುಖ್ಯವಾದ ವ್ಯತ್ಯಾಸ ಅಂದ್ರೆ ಗಣರಾಜ್ಯದಲ್ಲಿ ದೇಶದ ಮುಖ್ಯಸ್ಥರು, ಅಂದ್ರೆ ಹೆಡ್ ಆಫ್ ಸ್ಟೇಟ್, ವಂಶಪಾರಂಪರ್ಯವಾಗಿ ಬರೋಲ್ಲ. ಅವರನ್ನ ಜನರೇ ಆಯ್ಕೆ ಮಾಡ್ತಾರೆ.
ಉದಾಹರಣೆಗೆ ಬ್ರಿಟನ್ನಲ್ಲಿ ರಾಣಿ ಅಥವಾ ರಾಜ ಇರ್ತಾರಲ್ಲ, ಆ ಥರ ಅಲ್ಲ.
ಹೌದು, ಅದೇ. ಬ್ರಿಟನ್ ಒಂದು ಪ್ರಜಾಪ್ರಭುತ್ವ, ಆದ್ರೆ ಗಣರಾಜ್ಯ ಅಲ್ಲ. ಅದು ಕಾನ್ಸ್ಟಿಟ್ಯೂಷನಲ್ ಮೊನಾರ್ಕಿ. ನಮ್ಮಲ್ಲಿ ರಾಷ್ಟ್ರಪತಿಗಳು ದೇಶದ ಮುಖ್ಯಸ್ಥರು. ಅವರನ್ನ ನಾವು ಪರೋಕ್ಷವಾಗಿ ಚುನಾಯಿಸ್ತೀವಿ, ಒಂದು ನಿರ್ದಿಷ್ಟ ಅವಧಿಗೆ, 5 ವರ್ಷಕ್ಕೆ.
ಅಂದ್ರೆ ಅತ್ಯುನ್ನತ ಹುದ್ದೆ ಕೂಡ ಜನರಿಂದಲೇ ತುಂಬಲ್ಪಡುತ್ತೆ, ವಂಶಕ್ಕೆ ಸೀಮಿತ ಅಲ್ಲ.
ಹೌದು. ಅಷ್ಟೇ ಅಲ್ಲ, ಗಣರಾಜ್ಯದಲ್ಲಿ ಯಾವುದೇ ವ್ಯಕ್ತಿಗೆ ಅಥವಾ ವರ್ಗಕ್ಕೆ ಹುಟ್ಟಿನಿಂದ ವಿಶೇಷ ಸವಲತ್ತುಗಳು ಇರುವುದಿಲ್ಲ.
ಎಲ್ಲ ಸರ್ಕಾರಿ ಹುದ್ದೆಗಳು ಅರ್ಹತೆ ಇರೋ ಎಲ್ಲಾ ನಾಗರಿಕರಿಗೂ ತೆರೆದಿರುತ್ತೆ. ರಾಜಕೀಯ ಅಧಿಕಾರ ಅಂತಿಮವಾಗಿ ಜನರಲ್ಲಿರುತ್ತೆ.
ಸ್ಪಷ್ಟವಾಯಿತು. ಹಾಗಾದ್ರೆ ಭಾರತದ ಸ್ವರೂಪವನ್ನ ಹೇಳೋ ಈ ಐದು ಪದಗಳು ಸಾರ್ವಭೌಮ, ಸಮಾಜವಾದಿ, ಪಂಥನಿರಪೇಕ್ಷ, ಪ್ರಜಾಸತ್ತಾತ್ಮಕ, ಗಣರಾಜ್ಯ. ಓಕೆ, ಇದು ದೇಶದ ಸ್ವರೂಪ ಆಯಿತು. ಮುಂದೆ ಪೀಠಿಕೆ ಏನ್ ಹೇಳುತ್ತೆ?
ಮುಂದೆ ಪೀಠಿಕೆ ಈ ರೀತಿ ಸ್ವರೂಪ ಇರುವ ಭಾರತ ತನ್ನೆಲ್ಲ ನಾಗರಿಕರಿಗೆ ಏನನ್ನು ಕೊಡಲು ಬಯಸುತ್ತೆ ಅನ್ನೋದನ್ನ ಹೇಳುತ್ತೆ. ಅಂದ್ರೆ ಸಂವಿಧಾನದ ಉದ್ದೇಶಗಳು ಅಥವಾ ಗುರಿಗಳು.
ಆಬ್ಜೆಕ್ಟಿವ್ಸ್.
ಗುರಿಗಳು.
ಆಬ್ಜೆಕ್ಟಿವ್ಸ್.
ಓಕೆ, ಅವು ಯಾವವು?
ನಾಲ್ಕು ಮುಖ್ಯವಾದ ಗುರಿಗಳನ್ನ ಹೇಳುತ್ತೆ. ಮೊದಲನೇದು ನ್ಯಾಯ.
ಜಸ್ಟಿಸ್.
ನ್ಯಾಯ, ಜಸ್ಟಿಸ್. ಯಾವ ತರಹದ ನ್ಯಾಯ?
ಮೂರು ತರಹದ ನ್ಯಾಯ: ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಮತ್ತು ರಾಜಕೀಯ ನ್ಯಾಯ.
ಸಾಮಾಜಿಕ, ಆರ್ಥಿಕ, ರಾಜಕೀಯ.
ಹೌದು. ಸಾಮಾಜಿಕ ನ್ಯಾಯ ಅಂದ್ರೆ ಸಮಾಜದಲ್ಲಿ ಜಾತಿ, ಧರ್ಮ, ಲಿಂಗ, ಬಣ್ಣ, ಹುಟ್ಟಿದ ಸ್ಥಳ ಈ ಆಧಾರದ ಮೇಲೆ ತಾರತಮ್ಯ ಮಾಡದೆ ಎಲ್ಲರನ್ನೂ ಸಮಾನವಾಗಿ ನೋಡೋದು. ಜೊತೆಗೆ ಯಾರು ಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿದ್ದಾರೋ, ಅಂದ್ರೆ ಹಿಂದುಳಿದ ವರ್ಗಗಳು, ದಲಿತರು, ಆದಿವಾಸಿಗಳು, ಮಹಿಳೆಯರು, ಅವರಿಗೆ ವಿಶೇಷ ಅವಕಾಶಗಳನ್ನು ಕೊಟ್ಟು ಅವರನ್ನು ಮುಖ್ಯವಾಹಿನಿಗೆ ತರೋದು.
ಮೀಸಲಾತಿ ಇದರ ಒಂದು ಭಾಗ ಅಲ್ವಾ?
ಹೌದು, ಮೀಸಲಾತಿ ಸಾಮಾಜಿಕ ನ್ಯಾಯವನ್ನ ಸ್ಥಾಪಿಸೋಕೆ ಇರೋ ಒಂದು ಸಾಧನ. ಇನ್ನು ಆರ್ಥಿಕ ನ್ಯಾಯ ಅಂದ್ರೆ?
ಆರ್ಥಿಕ ನ್ಯಾಯ. ದುಡ್ಡಿನ ವಿಚಾರದಲ್ಲಿ ತಾರತಮ್ಯ ಇರಬಾರದು.
ಹೌದು, ಶ್ರೀಮಂತ ಬಡವ ಅನ್ನೋ ಅಂತರ ಜಾಸ್ತಿ ಇರಬಾರ್ದು. ಸಂಪತ್ತು ಕೆಲವೇ ಜನರ ಹತ್ರ ಶೇಖರಣೆ ಆಗ್ಬಾರ್ದು. ಎಲ್ಲರಿಗೂ ದುಡಿಯೋಕೆ, ಬದುಕೋಕೆ ಸಮಾನ ಅವಕಾಶ ಇರಬೇಕು. ಸಮಾನ ಕೆಲಸಕ್ಕೆ ಸಮಾನ ಸಂಬಳ ಸಿಗ್ಬೇಕು.
ಸರಿ. ಮೂರನೇದ್ದು ರಾಜಕೀಯ ನ್ಯಾಯ.
ಅಂದ್ರೆ ರಾಜಕೀಯದಲ್ಲಿ ಭಾಗವಹಿಸೋಕೆ ಎಲ್ಲರಿಗೂ ಸಮಾನ ಹಕ್ಕಿರ್ಬೇಕು. ವೋಟ್ ಹಾಕೋ ಹಕ್ಕು, ಚುನಾವಣೆಗೆ ನಿಲ್ಲೋ ಹಕ್ಕು, ಸರ್ಕಾರಿ ಹುದ್ದೆ ಪಡೆಯೋ ಹಕ್ಕು, ಇವೆಲ್ಲ ಯಾವುದೇ ಭೇದಭಾವ ಇಲ್ದೆ ಎಲ್ಲರಿಗೂ ಸಿಗಬೇಕು.
ಓಕೆ. ಈ ಮೂರು ನ್ಯಾಯಗಳು, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಸೇರ್ದಾಗ ಮಾತ್ರ ಪೂರ್ಣ ನ್ಯಾಯ ಸಿಕ್ಕಾಗೆ.
ಹೌದು. ಈ ನ್ಯಾಯದ ಪರಿಕಲ್ಪನೆಗೆ, ಮುಖ್ಯವಾಗಿ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯಕ್ಕೆ, 1917ರ ರಷ್ಯಾದ ಕ್ರಾಂತಿಯಿಂದ ಸ್ಫೂರ್ತಿ ಪಡೆದಿದ್ದಾರೆ ಅಂತ ಹೇಳ್ತಾರೆ.
ಓ, ಹಾಗಾ. ಸರಿ. ನ್ಯಾಯದ ನಂತರ ಮುಂದಿನ ಗುರಿ ಏನು?
ಮುಂದಿನ ಗುರಿ ಸ್ವಾತಂತ್ರ್ಯ, ಲಿಬರ್ಟಿ.
ಸ್ವಾತಂತ್ರ್ಯ. ಹೌದು, ಪೀಠಿಕೆಯಲ್ಲಿ ಐದು ತರಹದ ಸ್ವಾತಂತ್ರ್ಯಗಳ ಬಗ್ಗೆ ಹೇಳಿದೆ. ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆ ಸ್ವಾತಂತ್ರ್ಯ. Thought, expression, belief, faith and worship.
ಹೌದು, ಇವು ವ್ಯಕ್ತಿಯ ಸಂಪೂರ್ಣ ಬೆಳವಣಿಗೆಗೆ, ಅಂದ್ರೆ ಅವನ ಬೌದ್ಧಿಕ, ಮಾನಸಿಕ, ಆಧ್ಯಾತ್ಮಿಕ ವಿಕಾಸಕ್ಕೆ ತುಂಬಾ ಮುಖ್ಯ.
ಒಬ್ಬ ವ್ಯಕ್ತಿ ಸ್ವತಂತ್ರವಾಗಿ ಯೋಚನೆ ಮಾಡೋಕೆ, ತನ್ನ ಅಭಿಪ್ರಾಯ ಹೇಳೋಕೆ, ತನಗೆ ಇಷ್ಟವಾದ್ದನ್ನ ನಂಬೋಕೆ, ಪೂಜಿಸೋಕೆ ಅವಕಾಶ ಇರಬೇಕು.
ಇದನ್ನ ನಮ್ಮ ಮೂಲಭೂತ ಹಕ್ಕುಗಳು ಗ್ಯಾರಂಟಿ ಮಾಡುತ್ತವೆ ಅಲ್ವಾ? ಆರ್ಟಿಕಲ್ 19 ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಆರ್ಟಿಕಲ್ 25 ಇಂದ 28 ಧಾರ್ಮಿಕ ಸ್ವಾತಂತ್ರ್ಯ.
ಹೌದು, ಖಂಡಿತ. ಇವುಗಳ ಮೂಲಕ ಈ ಸ್ವಾತಂತ್ರ್ಯಗಳಿಗೆ ರಕ್ಷಣೆ ಇದೆ. ಆದ್ರೆ
ಆದರೆ, ಇಲ್ಲೊಂದು ಆದರೆ ಇದೆ.
ಹೌದು, ಈ ಸ್ವಾತಂತ್ರ್ಯಗಳು ಅನ್ಲಿಮಿಟೆಡ್ ಅಲ್ಲ, not absolute.
ಅಂದ್ರೆ ಏನ್ ಬೇಕಾದ್ರೂ ಮಾತಾಡೋ ಹಾಗಿಲ್ಲ.
ಇಲ್ಲ, ಅವುಗಳ ಮೇಲೆ ಯುಕ್ತ ನಿರ್ಬಂಧಗಳು ಇರ್ತವೆ. ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಅಂತಾರೆ.
ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಯಾಕೆ?
ದೇಶದ ಭದ್ರತೆ, ಬೇರೆ ದೇಶಗಳ ಜೊತೆಗಿನ ಸ್ನೇಹ ಸಂಬಂಧ, ಸಾರ್ವಜನಿಕ ಶಾಂತಿ, ನೈತಿಕತೆ, ಕೋರ್ಟಿನ ಆದೇಶ ಪಾಲನೆ, ಯಾರದ್ದಾದರೂ ಮಾನಹಾನಿ ಆಗ್ಬಾರ್ದು, ಇಂಥ ಕಾರಣಗಳಿಗಾಗಿ ಸರ್ಕಾರ ಕೆಲವು ನಿರ್ಬಂಧಗಳನ್ನ ಹೇರಬಹುದು.
ಅಂದ್ರೆ ಸ್ವಾತಂತ್ರ್ಯ ಇದೆ, ಜೊತೆಗೆ ಜವಾಬ್ದಾರಿನೂ ಇದೆ.
ಖಂಡಿತ, ಜವಾಬ್ದಾರಿಯುತವಾಗಿ ಬಳಸಬೇಕು.
ಸರಿ, ನ್ಯಾಯ ಆಯಿತು, ಸ್ವಾತಂತ್ರ್ಯ ಆಯಿತು. ಮುಂದಿನ ಗುರಿ ಸಮಾನತೆ, ಇಕ್ವಾಲಿಟಿ.
ಹೌದು, ಪೀಠಿಕೆ ಎರಡು ರೀತಿಯ ಸಮಾನತೆಯನ್ನ ಕೊಡಬೇಕು ಅಂತ ಹೇಳುತ್ತೆ. ಪ್ರತಿಷ್ಠೆಯ ಸಮಾನತೆ, ಇಕ್ವಾಲಿಟಿ ಆಫ್ ಸ್ಟೇಟಸ್, ಮತ್ತು ಅವಕಾಶದ ಸಮಾನತೆ, ಇಕ್ವಾಲಿಟಿ ಆಫ್ ಆಪರ್ಚುನಿಟಿ.
ಪ್ರತಿಷ್ಠೆಯ ಸಮಾನತೆ ಅಂದ್ರೆ?
ಅಂದ್ರೆ ಸಮಾಜದಲ್ಲಿ ಯಾರಿಗೂ ಹುಟ್ಟಿನಿಂದ ಅಥವಾ ಬೇರೆ ಯಾವುದೇ ಕಾರಣದಿಂದ ವಿಶೇಷ ಸ್ಥಾನಮಾನ ಇರಬಾರ್ದು. ಕಾನೂನಿನ ಮುಂದೆ ಎಲ್ಲರೂ ಒಂದೇ.
ಆರ್ಟಿಕಲ್ 14 ಹೇಳ್ತಲ್ಲ, ಇಕ್ವಾಲಿಟಿ ಬಿಫೋರ್ ಲಾ.
ಹೌದು. ಹಾಗೆ ಆರ್ಟಿಕಲ್ 15 ತಾರತಮ್ಯ ನಿಷೇಧ, ಆರ್ಟಿಕಲ್ 17 ಅಸ್ಪೃಶ್ಯತೆ ನಿರ್ಮೂಲನೆ, ಆರ್ಟಿಕಲ್ 18 ಯಾವುದೇ ಬಿರುದುಗಳನ್ನ ಕೊಡೋದಿಲ್ಲ. ಇವೆಲ್ಲ ಪ್ರತಿಷ್ಠೆಯ ಸಮಾನತೆಯನ್ನ ಎತ್ತಿ ಹಿಡಿಯುತ್ತೆ.
ಓಕೆ, ಇನ್ನು ಅವಕಾಶದ ಸಮಾನತೆ?
ಅಂದ್ರೆ ಎಲ್ಲರಿಗೂ, ವಿಶೇಷವಾಗಿ ಸರ್ಕಾರಿ ಉದ್ಯೋಗಗಳಲ್ಲಿ ಸಮಾನ ಅವಕಾಶ ಸಿಗ್ಬೇಕು. ಆರ್ಟಿಕಲ್ 16 ಇದನ್ನ ಹೇಳುತ್ತೆ.
ಆದರೆ ಮೀಸಲಾತಿ ಇದೆಯಲ್ಲ, ಅದು ಅವಕಾಶದ ಸಮಾನತೆಗೆ ವಿರುದ್ಧ ಅಲ್ವಾ?
ಇಲ್ಲ, ಇದೊಂದು ಸೂಕ್ಷ್ಮವಾದ ವಿಷಯ. ಯಾರು ಐತಿಹಾಸಿಕವಾಗಿ ಅವಕಾಶಗಳಿಂದ ವಂಚಿತರಾಗಿದ್ದಾರೋ ಅವರಿಗೆ ವಿಶೇಷ ಅವಕಾಶಗಳನ್ನು ಕೊಟ್ಟು ಅವರನ್ನು ಸ್ಪರ್ಧೆಯಲ್ಲಿ ಸಮಾನವಾಗಿ ಭಾಗವಹಿಸುವಂತೆ ಮಾಡೋದು ಕೂಡ ಅವಕಾಶದ ಸಮಾನತೆಯ ಒಂದು ಭಾಗವೇ ಅಂತ ಪರಿಗಣಿಸಲಾಗುತ್ತೆ. It's about creating a level playing field.
ಓ, ಹಾಗೆ. ಸರಿ, ಅರ್ಥವಾಯಿತು. ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಈ ಮೂರು ದೊಡ್ಡ ಆಧಾರಗಳು. ನಾಲ್ಕನೇ ಗುರಿ?
ನಾಲ್ಕನೇದು ಭ್ರಾತೃತ್ವ, ಫ್ರಾಟರ್ನಿಟಿ, ಅಂದ್ರೆ ಸಹೋದರತೆಯ ಭಾವನೆ.
ಭ್ರಾತೃತ್ವ, ಫ್ರಾಟರ್ನಿಟಿ. ಇದರ ಮಹತ್ವ ಏನು?
ಇದು ಕೇವಲ ಒಂದು ಒಳ್ಳೆ ಭಾವನೆ ಅಷ್ಟೇ ಅಲ್ಲ. ಪೀಠಿಕೆ ಪ್ರಕಾರ ಭ್ರಾತೃತ್ವ ಎರಡು ಮುಖ್ಯವಾದ ವಿಷಯಗಳನ್ನ ಖಚಿತಪಡಿಸಬೇಕು.
ಎರಡು ವಿಷಯಗಳು.
ಒಂದು, ವ್ಯಕ್ತಿಯ ಘನತೆ, ಡಿಗ್ನಿಟಿ ಆಫ್ the individual. ಎರಡು, ರಾಷ್ಟ್ರದ ಏಕತೆ ಮತ್ತು ಅಖಂಡತೆ, Unity and integrity of the nation.
ವ್ಯಕ್ತಿಯ ಘನತೆ ಅಂದ್ರೆ ಪ್ರತಿಯೊಬ್ಬ ಪ್ರಜೆಗೂ ಗೌರವ ಸಿಗಬೇಕು ಅನ್ನೋದು.
ಹೌದು, ಎಷ್ಟೇ ದೊಡ್ಡ ದೇಶವಾದ್ರೂ ಪ್ರತಿಯೊಬ್ಬ ವ್ಯಕ್ತಿಯೂ ಮುಖ್ಯ. ಅವರ ಘನತೆಗೆ ಧಕ್ಕೆ ಬರಬಾರದು. ಸಂವಿಧಾನ ಇದನ್ನು ಖಾತ್ರಿ ಮಾಡುತ್ತೆ.
ಸರಿ. ಎರಡನೆಯದು ರಾಷ್ಟ್ರದ ಏಕತೆ ಮತ್ತು ಅಖಂಡತೆ. ಇಲ್ಲಿ ಅಖಂಡತೆ ಪದ, ಇಂಟೆಗ್ರಿಟಿ ಪದ, ಇದು ಕೂಡ ಆಮೇಲೆ ಸೇರಿಸಿದ್ದಲ್ವಾ 42ನೇ ತಿದ್ದುಪಡಿಯಲ್ಲಿ?
ಹೌದು ಹೌದು, ಅಖಂಡತೆ ಪದವನ್ನು 1976ರಲ್ಲೇ ಸೇರಿಸಿದ್ದು.
ಯಾಕೆ? ಏಕತೆ ಇದೆಯಲ್ಲ, ಸಾಲದ?
ಏಕತೆ ಅಂದ್ರೆ ಒಗ್ಗಟ್ಟು, ಅಖಂಡತೆ ಅಂದ್ರೆ ದೇಶ ಒಡೆಯಲು ಸಾಧ್ಯವಿಲ್ಲ ಅನ್ನೋ ಭಾವನೆ. ದೇಶದಿಂದ ಬೇರೆ ಆಗ್ಬೇಕು ಅನ್ನೋ ಪ್ರತ್ಯೇಕತಾವಾದಿ ಯೋಚನೆಗಳನ್ನ ತಡೆಯೋಕೆ ನಮ್ಮ ದೇಶ ಭೌಗೋಳಿಕವಾಗಿ ಮತ್ತು ಭಾವನಾತ್ಮಕವಾಗಿ ಒಂದೇ, ಅದನ್ನ ವಿಭಜಿಸೋಕಾಗಲ್ಲ ಅನ್ನೋದನ್ನ ಒತ್ತಿ ಹೇಳೋಕೆ ಈ ಪದವನ್ನ ಸೇರ್ಸಿದ್ರು.
ಓಕೆ. ಭ್ರಾತೃತ್ವ ಅಂದ್ರೆ ನಾವೆಲ್ಲ ಒಂದು ಅನ್ನೋ ಭಾವನೆ. ಅದು ವ್ಯಕ್ತಿಯ ಗೌರವವನ್ನು ಕಾಪಾಡುತ್ತೆ, ದೇಶವನ್ನು ಒಟ್ಟಿಗೆ ಇಡುತ್ತೆ.
ಹೌದು.
ಇದನ್ನ ಬೆಳೆಸೋಕೆ ಸಂವಿಧಾನದಲ್ಲಿ ಬೇರೆ ಏನಾದರೂ ವ್ಯವಸ್ಥೆ ಇದೆಯಾ?
ಇದೆ. ನಮ್ಮ ಏಕಪೌರತ್ವ ಪದ್ಧತಿ, ಸಿಂಗಲ್ ಸಿಟಿಸನ್ಶಿಪ್. ನಾವೆಲ್ಲರೂ ಮೊದಲು ಭಾರತೀಯರು, ಆಮೇಲೆ ಕನ್ನಡಿಗರು, ತಮಿಳರು ಇತ್ಯಾದಿ. ಇದು ನಮ್ಮಲ್ಲಿ ಒಂದು ದೇಶ ಅನ್ನೋ ಭಾವನೆ ಮೂಡಿಸುತ್ತೆ. ಹಾಗೆ ನಮ್ಮ ಮೂಲಭೂತ ಕರ್ತವ್ಯಗಳಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ಆರ್ಟಿಕಲ್ 51A ಕೂಡ ಎಲ್ಲರ ನಡುವೆ ಸೌಹಾರ್ದತೆ ಮತ್ತು ಭ್ರಾತೃತ್ವವನ್ನ ಬೆಳೆಸಬೇಕು ಅಂತ ಹೇಳಲಾಗಿದೆ.
ಅದ್ಭುತ. ಹಾಗಾದ್ರೆ ಸಂವಿಧಾನದ ನಾಲ್ಕು ಮುಖ್ಯ ಗುರಿಗಳು ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ, ಇವು ನಾಲ್ಕೂ ನಮ್ಮ ರಾಷ್ಟ್ರಜೀವನದ ಆಧಾರ. ಸರಿ, ಈಗ ಪೀಠಿಕೆಗೆ ಕೊನೆ ಭಾಗಕ್ಕೆ ಬರೋಣ.
ಹೌದು, ಕೊನೆಯಲ್ಲಿ ಸಂವಿಧಾನವನ್ನ ಯಾವಾಗ ಅಂಗೀಕರಿಸಿದ್ವಿ ಅನ್ನೋ ದಿನಾಂಕವನ್ನ ಹೇಳಲಾಗಿದೆ.
ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ದಿನವಾದ ಇಂದು
ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ನಮಗೆ ನಾವೇ ಅರ್ಪಿಸಿಕೊಳ್ಳುತ್ತೇವೆ.
ನವೆಂಬರ್ 26, 1949. ಈ ದಿನ ನಾವು ಸಂವಿಧಾನವನ್ನ ಅಡಾಪ್ಟ್ ಮಾಡಿಕೊಂಡ ದಿನ.
ಹೌದು, ಸಂವಿಧಾನ ರಚನೆ ಪೂರ್ತಿಯಾಗಿ ಸಂವಿಧಾನ ಸಭೆ ಅದನ್ನ ಒಪ್ಪುಕೊಂಡ ದಿನ ಅದು. ಅದಕ್ಕೆ ನವೆಂಬರ್ 26ರನ್ನ ನಾವು ಈಗ ಸಂವಿಧಾನ ದಿನ ಅಂತ ಆಚರಿಸ್ತೀವಿ. ಮೊದಲು ಕಾನೂನು ದಿನ ಅಂತನೂ ಕರೀತಾ ಇದ್ರು.
ಆದರೆ ಸಂವಿಧಾನ ಪೂರ್ತಿಯಾಗಿ ಜಾರಿಗೆ ಬಂದಿದ್ದು ಜನವರಿ 26, 1950ಅಲ್ವಾ? ಗಣರಾಜ್ಯೋತ್ಸವ.
ಹೌದು. ಕೆಲವು ಮುಖ್ಯವಾದ ನಿಯಮಗಳು, ಉದಾಹರಣೆಗೆ ಪೌರತ್ವ, ಚುನಾವಣೆ ಬಗ್ಗೆ ಇರೋ ಕೆಲವು ಆರ್ಟಿಕಲ್ಸ್, ಅವು ನವೆಂಬರ್ 26, 1949ರಂದೇ ಜಾರಿಗೆ ಬಂದ್ಬಿಟ್ವು. ಆದ್ರೆ ಇಡೀ ಸಂವಿಧಾನ ಸಂಪೂರ್ಣವಾಗಿ ಜಾರಿಗೆ ಬಂದಿದ್ದು ಜನವರಿ 26, 1950.
ಆ ದಿನ ಯಾಕೆ ಆಯ್ಕೆ ಮಾಡಿದ್ರು? ನವೆಂಬರ್ 26ರಂದೇ ಪೂರ್ತಿ ಜಾರಿ ಮಾಡ್ಬೋದಿತ್ತಲ್ಲ?
ಅದಕ್ಕೊಂದು ಐತಿಹಾಸಿಕ ಕಾರಣ ಇದೆ. 1929ರ ಡಿಸೆಂಬರ್ನಲ್ಲಿ ಲಾಹೋರ್ನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು.
ಅಲ್ಲಿ ಪೂರ್ಣ ಸ್ವರಾಜ್ಯವೇ ನಮ್ಮ ಗುರಿ ಅಂತ ನಿರ್ಣಯ ಮಾಡಿದ್ರು. ಅದರ ಆಧಾರದ ಮೇಲೆ 1930ರ ಜಾನವರಿ 26ನೇ ತಾರೀಕನ್ನ ಪೂರ್ಣ ಸ್ವರಾಜ್ಯ ದಿನ ಅಂತ ಆಚರಿಸಿದ್ರು. ಆ ಐತಿಹಾಸಿಕ ದಿನದ ನೆನಪಿಗೋಸ್ಕರ ಸಂವಿಧಾನವನ್ನ ಜಾರಿ ಮಾಡೋಕೆ ಜಾನವರಿ 26ರನ್ನ ಆಯ್ಕೆ ಮಾಡ್ಕೊಂಡ್ರು.
ಓಹೋ, ಅದ್ಭುತ ಹಿನ್ನೆಲೆ. ಸರಿ, ಕೊನೆಯಲ್ಲಿ ಮೂರು ಪದಗಳಿವೆ: ಅಂಗೀಕರಿಸಿ, ಅಧಿನಿಯಮಿಸಿ ಮತ್ತು ನಮಗೆ ನಾವೇ ಅರ್ಪಿಸಿಕೊಳ್ಳುತ್ತೇವೆ. ಇದರ ಅರ್ಥವೇನು?
ಅಂಗೀಕರಿಸಿ ಅಂದ್ರೆ ನಾವು ಇದನ್ನ ಒಪ್ಪಿಕೊಂಡಿದ್ದೀವಿ ಅಂತ. ಅಧಿನಿಯಮಿಸಿ ಅಂದ್ರೆ ಇದಕ್ಕೆ ಕಾನೂನಿನ ರೂಪ ಕೊಟ್ಟಿದ್ದೀವಿ, ಇದು ಇನ್ನು ನಮ್ಮ ದೇಶದ ಕಾನೂನು ಅಂತ.
ಸರಿ.
ನಮಗೆ ನಾವೇ ಅರ್ಪಿಸಿಕೊಳ್ಳುತ್ತೇವೆ ಅಂದ್ರೆ ಇದು ಮತ್ತೆ ನಾವು ಮೊದಲಿಗೆ ಹೇಳಿದ ಭಾರತದ ಪ್ರಜೆಗಳಾದ ನಾವು ಅನ್ನೋ ಮಾತಿಗೆ ಒತ್ತು ಕೊಡುತ್ತೆ. ಇದು ನಮ್ಮಿಂದ ನಮಗಾಗಿ ನಾವೇ ಮಾಡಿಕೊಂಡಿರೋ ವ್ಯವಸ್ಥೆ, ಯಾರೋ ನಮ್ಮೇಲೆ ಹೇರಿದ್ದಲ್ಲ.
ಹೌದು, ಇದು ನಮ್ಮದೇ ಸಂವಿಧಾನ ಅನ್ನೋ ಭಾವನೆಯನ್ನ ಗಟ್ಟಿ ಮಾಡತ್ತೆ. ಓಕೆ, ಬಹಳ ಬಹಳ ವಿವರವಾಗಿ ಪೀಠಿಕೆಯ ಪ್ರತಿಯೊಂದು ಅಂಶವನ್ನು ಚರ್ಚೆ ಮಾಡಿದಿವಿ. ಈ ಇಡೀ ಚರ್ಚೆಯನ್ನ ಒಮ್ಮೆ ಸಾರಾಂಶ ರೂಪದಲ್ಲಿ ಹೇಳೋದಾದ್ರೆ ಮುಖ್ಯವಾಗಿ ನೆನ್ಪಿಡಬೇಕಾದಂತಹ ಅಂಶಗಳು ಯಾವುವು?
ಖಂಡಿತ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಐದು ಮುಖ್ಯ ಅಂಶಗಳು. ಒಂದು, ಸಂವಿಧಾನದ ಅಧಿಕಾರದ ಮೂಲ ಯಾರು ಅಂದ್ರೆ ಭಾರತದ ಪ್ರಜೆಗಳು. ಎರಡು, ನಮ್ಮ ರಾಷ್ಟ್ರದ ಸ್ವರೂಪ ಹೇಗಿದೆ ಅಂದ್ರೆ ಸಾರ್ವಭೌಮ, ಸಮಾಜವಾದಿ, ಪಂಥನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯ. ಇಲ್ಲಿ ಸಮಾಜವಾದಿ, ಪಂಥನಿರಪೇಕ್ಷ ಪದಗಳನ್ನ 1976ರಲ್ಲಿ ಸೇರಿಸಿದು. ಮೂರು, ಸಂವಿಧಾನದ ಉದ್ದೇಶಗಳು ಅಥವಾ ಗುರಿಗಳು ಏನು ಅಂದ್ರೆ ನ್ಯಾಯ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಸ್ವಾತಂತ್ರ್ಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ, ಉಪಾಸನೆ, ಸಮಾನತೆ, ಪ್ರತಿಷ್ಠೆ ಮತ್ತು ಅವಕಾಶ. ನಾಲ್ಕನೇ ಗುರಿ ಭ್ರಾತೃತ್ವ. ಇದರ ಮೂಲಕ ಏನನ್ನ ಸಾಧಿಸಬೇಕು ಅಂದ್ರೆ ವ್ಯಕ್ತಿಯ ಘನತೆ ಮತ್ತು ರಾಷ್ಟ್ರದ ಏಕತೆ ಮತ್ತು ಅಖಂಡತೆ. ಇಲ್ಲಿ ಅಖಂಡತೆ ಪದವನ್ನು 1976ರಲ್ಲಿ ಸೇರಿಸಿದು. ಐದು, ಕೊನೆಯದಾಗಿ ಅಂಗೀಕಾರದ ದಿನಾಂಕ ನವೆಂಬರ್ 26, 1949, ಅಂದ್ರೆ ಸಂವಿಧಾನ ದಿನ.
ಅತ್ಯುತ್ತಮ ಸಾರಾಂಶ. ಈ ಐದು ಪಾಯಿಂಟ್ಗಳು ಪೀಠಿಕೆಯ ಇಡೀ ಚಿತ್ರಣವನ್ನ ಕೊಡ್ತವೆ. ಇದು UPSC ಪರೀಕ್ಷೆ ಬರೆಯೋರಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಭಾರತೀಯನೂ ತಿಳ್ಕೊಳ್ವಾರಸಿನ ವಿಷಯ ಅಲ್ವಾ? ನಮ್ಮ ದೇಶದ ಐಡಿಯಾ ಆಫ್ ಇಂಡಿಯಾ ಅಂದ್ರೆ ಇದೇನೇನು?
ಖಂಡಿತವಾಗಿಯೂ. ಇದು ನಮ್ಮ ದೇಶದ ಒಂದು ರೀತಿಯಲ್ಲಿ ಏನಂತಾರೆ ದಿಕ್ಸೂಚಿ ಇದ್ದ ಹಾಗೆ. ನಾವು ಎತ್ತ ಸಾಗಬೇಕು, ನಮ್ಮ ಮೌಲ್ಯಗಳೇನು ಅನ್ನೋದನ್ನ ತೋರಿಸುತ್ತೆ.
ಹಾಗಾದ್ರೆ ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರಿಗೆ ಒಂದು ಪ್ರಶ್ನೆ ಕೇಳೋಣವಾ?
ಖಂಡಿತ, ಕೇಳಿ.
ಈ ಪೀಠಿಕೆಯಲ್ಲಿ ನಾವು ನೋಡಿದ ಇಷ್ಟೆಲ್ಲ ಉದಾತ್ತವಾದ ಆದರ್ಶಗಳು, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಇವು ಬರೀ ನಮ್ಮ ಸಂವಿಧಾನದ ಪುಸ್ತಕದಲ್ಲಿರೋ ಸುಂದರವಾದ ಶಬ್ದಗಳಷ್ಟೇನಾ, ಅಥವಾ ನಮ್ಮ ನಿಜ ಜೀವನದಲ್ಲಿ, ನಮ್ಮ ಸುತ್ತಮುತ್ತ ನಾವು ಇವುಗಳನ್ನ ಎಷ್ಟರ ಮಟ್ಟಿಗೆ ಪಾಲಿಸ್ತಾ ಇದ್ದೀವಿ?
ಇದು ನಿಜಕ್ಕೂ ನಾವೆಲ್ಲರೂ ಯೋಚನೆ ಮಾಡ್ಬೇಕಾದ ಪ್ರಶ್ನೆ. ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಈ ಮೌಲ್ಯಗಳನ್ನ ಬರೀ ಓದಿ ತಿಳಿದುಕೊಂಡ್ರೆ ಸಾಲ್ದು, ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ನಡವಳಿಕೆಯಲ್ಲಿ, ನಮ್ಮ ಸಮಾಜದಲ್ಲಿ ಇದನ್ನ ತರೋಕೆ ನಾವೇನ್ ಮಾಡ್ತಾ ಇದೀವಿ?
ಹೌದು. ಈ ಪ್ರಶ್ನೆಯೊಂದಿಗೆ ಇವತ್ತಿನ ನಮ್ಮ ಈ ಅವಲೋಕನವನ್ನ ಮುಗಿಸೋಣ ಅನ್ಸುತ್ತೆ. ಪೀಠಿಕೆಯ ಬಗ್ಗೆ ಸಾಕಷ್ಟು ಆಳವಾಗಿ ಚರ್ಚೆ ಮಾಡಿದ್ದೀವಿ.
ಹೌದು, ಇದು ತುಂಬಾ ಮುಖ್ಯವಾದ ವಿಷಯ, ಎಲ್ರಿಗೂ ಉಪಯುಕ್ತವಾಗಿರುತ್ತೆ ಅಂತ ಭಾವಿಸ್ತೀನಿ.
ಖಂಡಿತ. ನಮ್ ಜೊತೆ ಸೇರಿದ್ದಕ್ಕೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಮತ್ತೊಂದು ವಿಷಯದ ಜೊತೆ ಶೀಘ್ರದಲ್ಲಿಯೇ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.